ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಧನುರಾಶಿಯವರ ಭಯಕ್ಕೆ ಕಾರಣಗಳು, ಅಂದರೆ ಧನುರಾಶಿಯವರು ತಮ್ಮ ಜೀವನದಲ್ಲಿ ಭಯ ಅನುಭವಿಸಲಿಕ್ಕೆ ಕಾರಣಗಳೇನು, ಅವರ ಆಂತರಿಕ ಭಯಕ್ಕೆ ಕಾರಣಗಳೇನು, ಈ ಥರ ಈ ಒಂದು ಟಾಪಿಕಲ್ಲಿ ವಿಡಿಯೋ ನೋಡೋಣ. ಈ ಸಾಮಾನ್ಯವಾಗಿ ಧನುರಾಶಿ ಅನ್ನೋದು ಗುರುವಿನ ಸ್ವಂತ ರಾಶಿ ಅಂತ ಹೇಳ್ಬೋದು. ಇಲ್ಲಿ ಇದರಲ್ಲಿ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಧನುರಾಶಿಯವರು ತಮ್ಮ ಕುಟುಂಬ ಮತ್ತು ಸ್ನೇಹಿತರಿಗೆ ತುಂಬ ಒಂದು ಉಪಕಾರ ಮಾಡ್ತಿರ್ತಾರೆ, ಅಂದರೆ ತುಂಬ ಒಂದು ಹೆಲ್ಪ್ ಮಾಡ್ತಾಯಿರ್ತಾರೆ. ಮತ್ತು ಇವರು ಕುಟುಂಬವನ್ನು ಯಾವತ್ತೂ ಕೂಡ ಬಿಟ್ಕೊಡಲ್ಲ. ಕುಟುಂಬ ಆಗಲಿ, ತುಂಬ ಅವ್ರನ್ನ ನಂಬಿದಂಥ ಒಂದು ಸ್ನೇಹಿತರಾಗಲಿ, ಅವ್ರನ್ನ ಇವರು ಯಾವತ್ತೂ ಬಿಟ್ಕೊಡಲ್ಲ. ಆದರೆ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಯಾರಿಗೆ ಹೆಲ್ಪ್ ಮಾಡ್ತಾರೋ ಅಂಥ ಸ್ನೇಹಿತರು ಅಥವಾ ಕುಟುಂಬದವರಿಂದನೇ ಇವರಿಗೆ ದ್ರೋಹ ಆಗ್ತಾ ಇರ್ತದೆ. ಇದು ಸಾಮಾನ್ಯವಾಗಿ ಇದ್ದೇ ಇರ್ತದೆ. ಅಂದರೆ ಇವರು ಕುಟುಂಬ ಮತ್ತು ಸ್ನೇಹಿತರಿಂದ ತುಂಬ ಒಂದು ಇವರಿಗೆ ದ್ರೋಹ ಆಗ್ತಾ ಇರ್ತದೆ. ಇದು ಇವರಿಗೆ ತುಂಬ ಒಂದು ಭಯ ಕೊಡ್ತದೆ ಅಂತ ಹೇಳ್ಬೋದು, ಈ ಒಂದು ಕಾರಣ. ನೆಕ್ಸ್ಟ್ ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರು ಸಾಮಾನ್ಯವಾಗಿ ಧನುರಾಶಿಯವರು ಬೇರೆಯವರಿಂದ ತುಂಬ ಗೌರವ, ಸನ್ಮಾನ ಈ ಥರ ಒಂದು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಈ ಬೇರೆಯವರಿಂದ ನಿರೀಕ್ಷಿಸುವಂಥ ಒಂದು ಗೌರವ, ಸನ್ಮಾನ ತಮಗೆ ಸಿಗದಿದ್ದಾಗ ಇದು ಇವರಿಗೆ ತುಂಬ ಒಂದು ಭಯ ಕೊಡ್ತದೆ. ಇದು ಎರಡನೇ ರೀಸನ್ ಅಂತ ಹೇಳ್ಬೋದು. ಮತ್ತು ಮೂರನೇ ಕಾರಣ ಅಂತ ಹೇಳಿದ್ರೆ, ಈ ಧನುರಾಶಿಯವರಿಗೆ ತಮಗೆ ಬೇರೆಯವರಿಂದ ಏನಾದರೂ ಅಪಮಾನ ಆಗ್ತದೋ ಅಥವಾ ಬೇರೆಯವರಿಂದ ತುಂಬ ಗೌರವ ಸಿಗ್ತದೇನೋ ಅಂತ ಒಂದು ಭಯ ಇರ್ತದೆ. ಅದರಲ್ಲೂ ಕೂಡ ಬೇರೆಯವರಿಂದ ಏನಾದರೂ ತಮಗೆ ಅವಮಾನ ಅಪಮಾನ ಆಗ್ತದೆ ಅಂತ ಒಂದು ತುಂಬ ಒಂದು ಹೆದರಿಕೆ ಇವರಿಗೆ, ಈ ಧನುರಾಶಿಯವರಿಗೆ ಕಾಮನ್ ಆಗಿ ಇದ್ದೇ ಇರ್ತದೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಇವರಿಗೆ ತಮ್ಮ ಪ್ರೀತಿ ಪಾತ್ರರಿಂದ, ತಮ್ಮ ಸ್ನೇಹಿತರಿಂದ ಏನಾದರೂ ಒಂದು ದ್ರೋಹ ಆದರೆ ತುಂಬ ಒಂದು ಭಯ ಪಡ್ತಾರೆ ಇವರು. ತಮಗೆ ತುಂಬ ಕ್ಲೋಸ್ ಆದವರು ಅಥವಾ ತಮಗೆ ತುಂಬ ಆಪ್ತರಾಗಿರುವವರು ತಮಗೇನಾದರೂ ದ್ರೋಹ ಮಾಡಿದರೆ ಇವರಿಗೆ ಅದು ತುಂಬ ಒಂದು ಭಯ ತರ್ತದೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ತಮ್ಮ ದೌರ್ಬಲ್ಯ ಅಥವಾ ತಮ್ಮ ವೀಕ್ನೆಸ್ ಏನಾದರೂ ಬೇರೆಯವರಿಗೆ ಗೊತ್ತಾದರೆ, ತಮ್ಮಲ್ಲಿರುವಂಥ ದೌರ್ಬಲ್ಯ ಬೇರೆಯವರಿಗೆ ಗೊತ್ತಾದರೆ ಅದು ಕೂಡ ಇವರಿಗೆ ಅದೊಂದು ತುಂಬ ಒಂದು ಭಯ ಕೊಡ್ತದೆ. ಇದು ನಾಲ್ಕನೇ ಕಾರಣ. ನೆಕ್ಸ್ಟು ಕೊನೆಯದಾಗಿ ಅಂತ ಹೇಳಿದ್ರೆ, ಈ ಧನುರಾಶಿಯವರು ಸಾಮಾನ್ಯವಾಗಿ ಸ್ವಾತಂತ್ರ್ಯಕ್ಕೆ ಒತ್ತು ಕೊಡ್ತಾರೆ. ತಮ್ಮ ಸ್ವಾತಂತ್ರ್ಯಕ್ಕೆ ಎಲ್ಲಿ ಏನಾದರೂ ಧಕ್ಕೆ ಬಂದರೆ, ತಮ್ಮ ಸ್ವಾತಂತ್ರ್ಯತೆಗೆ ಏನಾದರೂ ಅಡ್ಡಿ ಬಂದರೆ ತುಂಬ ಒಂದು ಭಯ ಪಡ್ತಾರೆ ಇವರು, ಈ ಧನುರಾಶಿಯವರು. ಇದು ಧನುರಾಶಿಯವರ ಭಯಕ್ಕೆ ಕಾರಣಗಳು. ಈ ವಿಡಿಯೋದಲ್ಲಿ ಇಲ್ಲಿಗೆ ಮುಕ್ತಾಯ ಆಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.